ಸತೀಶ್ ಜಾರಕಿಹೊಳಿ ಅವರಿಗೆ ಉಪಮುಖ್ಯಮಂತ್ರಿ ಅಲ್ಲ, ಮುಖ್ಯಮಂತ್ರಿಯ ಸ್ಥಾನವನ್ನು ಬೆಳಗಾವಿಗೆ ಕೊಡಬೇಕು ಅನ್ನುವಂಥದ್ದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಆಗ್ರಹಿಸ್ತಿದೆ. ಇದು ಒತ್ತಾಸೆ ನಮ್ದೆಲ್ಲರದು. ಜರ್ ಕರ್ತ ನಮ್ಮ ಈ ಮೂರು ಏನು ಬೇಡಿಕೆ ಅಥವಾ ವಿನಂತಿ ಆಗ್ರಹವನ್ನು ಪರಿಗಣಿಸಲೇ ಇಲ್ಲ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ, ಅದು ಪಂಚಾಯಿತಿ ವ್ಯಾಪ್ತಿಯಲ್ಲಿ. ಯಾಕಂತಂದ್ರೆ ಸಾಲ ಸಂಬಂಧಪಟ್ಟಂತೆ ರೈತ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತನ ಎಲ್ಲ ಯಾದಿಗಳನ್ನ ಒಟ್ಟು ಮಾಡುವ ರೀತಿಯಲ್ಲಿ ಮೂಲ ಕೆಳಮಟ್ಟದಿಂದ ಹೋರಾಟ, ಅದೇ ರೀತಿಯಾಗಿ ಜನಾಭಿಮತವನ್ನ ಕ್ರೋಢೀಕರಣ ಮಾಡುವಂಥದ್ದು ಬೆಳಗಾವಿ ಜಿಲ್ಲೆಗೆ ಪ್ರಾಧಾನ್ಯತೆ, ರಾಜಕೀಯ ಪ್ರಾಧಾನ್ಯತೆ ಸಲುವಾಗಿ. ಇದು ನಮ್ಮ ಮೂರು ಬೇಡಿಕೆಯನ್ನ ಇಟ್ಟಾಗಿ ಇವತ್ತು ತಮ್ಮ ಮುಂದೆ ನಾವು ಸರ್ಕಾರಕ್ಕೆ ಇದನ್ನ ತಲುಪಿಸುವಂತ ತಮ್ಮ ಮುಖೇನ ಮಾಡ್ತಾ ಇದ್ದೇವೆ ಮತ್ತು ಆಗ್ರಹಿಸ್ತಾ ಇದ್ದೇವೆ. ಇದು ಆಗಬೇಕು ಅಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತವರಿಗೆ. ವಿಶೇಷವಾಗಿ ಏನು ಹೇಳೋದಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ ಸಾಹೇಬರ ರಾಜಕೀಯ ದಿನಗಳು ಮುಗೀತು ಅನ್ನುವಂಥ ಸಂದರ್ಭ ಬೆಳಗಾವಿ ಜಿಲ್ಲೆನೇ ಅವರಿಗೆ ಪುನರ್ಜೀವನ ಕೊಟ್ಟಿದೆ. ರಾಜಕೀಯ ಅಹಿಂದ ಮುಖೇನ ಅಹಿಂದ ಋಣವನ್ನ ತೀರಿಸಲಿಕ್ಕೆ ಸಲುವಾಗೂ ಬೆಳಗಾವಿ ಹಿತದೃಷ್ಟಿಯಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ.